Anantkumar Hegde ಅವರು ಪದೇ ಪದೇ ನಿಮ್ಮ ಮೇಲೆ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಬೈತಾರೆ, ನಿಮ್ಮನ್ನೇ ಏಕವಚನದಲ್ಲಿ ಮಾತಾಡ್ತಾರೆ.
ಈಗ ರಾಜ್ಯದ ಅಭಿವೃದ್ಧಿನ ಮಾಡೋರು, ಕ್ಷೇತ್ರದ ಅಭಿವೃದ್ಧಿಯವರು ಯಾರು ಮಾತಾಡಲ್ಲ. ಈಗ ಭಾವನಾತ್ಮಕ ವಿಚಾರಗಳನ್ನು ಮಾತಾಡೋರು ಯಾರಪ್ಪ ಅಂತಂದ್ರೆ ಜನವಿರೋಧಿಯಾಗಿರ್ತಕ್ಕಂಥವ್ರು ಮಾತಾಡೋರು. ಈಗ ನನ್ನ ಮೇಲೆ ಏನಂತ ಮಾತಾಡ್ತಾರೆ? ಅವ್ರಿಗೆ ಸಂಸ್ಕೃತಿ ಇಲ್ಲ ಅಲ್ವಾ? ಸಂಸ್ಕೃತಿ ಇಲ್ಲದೆ ಜೊತೆ ಏನ್ ಮಾತಾಡ್ತಾರೆ?
ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರೆ ಸರ್? ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ನಾಯಕರಿದ್ರು ಸಹಿತ ಪದೇ ಪದೇ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದಾರೆ? ಬೇರೆ ಯಾರನ್ನೂ ಟಾರ್ಗೆಟ್
ನನ್ ಮಾಡಿದ್ರೆ ತಾನೇ ಹಿಂದುತ್ವ ಇದಾಗೋದು. ಅವರು ಹಿಂದುತ್ವವಾದಿಗಳು, ಜೊತೆಗೆ ಮನುವಾದಿಗಳು.
ನಿಮ್ಮನ್ನ ಏನು ಹಿಂದೂ
ಮನುವಾದಿ Anantkumar Hegde ಎಲ್ಲೋಗಿದ್ರು ಇಷ್ಟು ಈಗ ಒಂದು 2-3 ತಿಂಗಳಿಂದ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಮೊದಲು ಎಲ್ಲೋಗಿದ್ರು?
ಸರ್, ನಿಮ್ಮನ್ನು ಹಿಂದೂ ಅದೇ ಕೇಳಿದೆ ಸರ್.
ಕೇಳಿದ್ರೇನ್ರಿ ನೀವು?
ಅದು
ಮತ್ತೆ ಏನ್ ಹೇಳಿದ್ರು?
ಇಷ್ಟು ದಿನ ಹುಷಾರಿರ್ಲಿಲ್ಲ, ಬೇರೆ ಬೇರೆ ಕಾರಣ ಅಂತ ಹೇಳ್ತಿದ್ರು.
ಹುಷಾರಿರ್ಲಿಲ್ವಾ?
ಹುಷಾರಿರ್ಲಿಲ್ಲ, ಬಟ್ ನಾನು ಎಲ್ಲ ಪ್ರತಿಯೊಂದು ಸಭೆಗಳಿಗೆಲ್ಲ ಭಾಗಿಯಾಗ್ತಾ ಇದ್ದೆ ಅಂತ ಹೇಳ್ತಾರೆ.
Anantkumar Hegde ಅವರು ಆಕ್ಟಿವ್ ಆಗಿದ್ದೆ ನಿಮ್ಗೋಸ್ಕರ ಅನ್ಸುತ್ತೆ. ಯಾಕಂದ್ರೆ ಅವರು ಬರೇ ಬರೇ ಕಾಂಗ್ರೆಸ್ ವಿರುದ್ಧಕ್ಕಿಂತ ನಿಮ್ಮ ವಿರುದ್ಧನೇ ಹೆಚ್ಚಾಗಿ ಮಾತಾಡ್ತಾ ಇದ್ದಾರೆ.
ಓ, ಅವರು ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ.
ಯಾಕೆ?
4 ವರ್ಷದ 8 ತಿಂಗಳ ಹೊರಗೆ ಬಂದಿರಲಿಲ್ಲ ಸರ್ ಅವ್ರು, ಈಗ ಬಂದಿದ್ದಾರೆ ಸರ್.
ಏ ತಾಳ್ರಿ, ಲೋಕಸಭಾ ಸದಸ್ಯರಾಗಿ ಆಕ್ಟಿವ್ ಆಗಿಲ್ಲ ಅವರು,
ಹೌದು, ನಿಮ್ಗೋಸ್ಕರನೇ
ಸರ್,
ನನಗೋಸ್ಕರ ಆಕ್ಟಿವ್
ಆಕ್ಟಿವ್ ಆದಂಗಿದೆ ಅದು.
2 ತಿಂಗಳಿದ್ದಾಗ.
ಆಗಿದಾರ.